ಬಿಡ್ತೀರಾ ಮತ್ತು ಮನಸ್ಸು ಒಂಥರ ಒದ್ದಾಡ್ ಹೋಗ್ಬಿಡುತ್ತೆ ಅಂತ ಒಂದು ದೃಶ್ಯ ಇದು. ಏನಿದು? ತಂದೆಯ ಮೃತ ದೇಹದ ಮೇಲೆ ಕುಳಿತು ಕಂದಮ್ಮ ಕಣ್ಣೀರಿಡ್ತಾ ಇದೆ. ಹೊಟ್ಟೆ ಉರಿಯುತ್ತೆ ಅಖಿಲೇಶ್ ಈ ದೃಶ್ಯಗಳನ್ನ ನೋಡ್ಬಿಟ್ರೆ.
ನಿಜಕ್ಕೂ ಕಣ್ಣೀರ್ ಬರುತ್ತೆ, ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ, ಹಂಗಿದೆ ಇದು.
ತಂದೆ ಅಲ್ಲಿ ಸತ್ತು ಬಿದ್ದಿದ್ದಾರೆ, ಆ ಪುಟ್ಟ ಕಂದನಿಗೆ ಏನ್ ಆಗ್ತಾ ಇದೆ ಗೊತ್ತಿಲ್ಲ. ಅಪ್ಪ ಬೇಕು, ಅಪ್ಪ ಎದ್ದೇಳಿ, ಅಪ್ಪ ಇಲ್ಲಿಂದ ಹೋಗೋಣ, ನನಗ್ ಭಯ ಆಗ್ತಾ ಇದೆ, ನನ್ನನ್ನು ಕರ್ಕೊಂಡು ಹೋಗಿ, ಆ ಮಗು ಗೋಳಾಡ್ತಾ ಇದೆ.
ಇಷ್ಟೊತ್ತು ಮಗು ಜೊತೆ ಆಟ ಆಡ್ತಿದ್ದಂತ ಅಪ್ಪ ಸಡನ್ ಆಗಿಲ್ಲ ಅಂತಂದ್ರೆ ಮಗುಗೇನು ಗೊತ್ತಾಗ್ತಿಲ್ಲ, ಅಪ್ಪಂಗೆ ಏನಾಯ್ತು ಅಂತ ಹೇಳಕ್ ಆಗ್ತಿಲ್ಲ ಅಂತ ಪರಿಸ್ಥಿತಿ.
ಹ್ಮ್
ಹೃದಯ ಕಲ್ಕೋದೆಲ್ಲ, ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ, ಹಂಗಿದೆ.
ತಂದೆಯ ಮೃತದೇಹದ ಮೇಲೆ ಹೆಂಗ್ ಕೂತಿದೆ ನೋಡಿ ಮಗು, ಯಾವ ರೀತಿಯಾಗಿ ಕೂತಿದೆ ಪಾಪ ಕಂದಮ್ಮ. ಅದಕ್ಕೇನೂ ಗೊತ್ತಿಲ್ಲ, ಅಲ್ಲಿ ಏನ್ ಆಗ್ತಿದೆ ಅಂತಾನೂ ಗೊತ್ತಿಲ್ಲ. ಉಗ್ರರು ಬಂದ್ರು, ಹೊಡೆದಾಕಿದ್ರು, ಹೋದ್ರು, ಆ ಸೌಂಡ್ಗೇನೆ ಭಯ ಬಿದ್ದಿರುತ್ತೆ ಆ ಮಗು. ತಂದೆ ಅಲ್ಲಿ ಸತ್ತು ಬಿದ್ದಿದ್ದಾರೆ, ಸತ್ತಿದ್ದಾರೆ ಅಂತಾನೂ ಆ ಮಗು ಗೊತ್ತಿಲ್ಲ ರೀ. ಹೊಟ್ಟೆ ಉರಿಯುತ್ತೆ. ಇದಕ್ಕೆಲ್ಲ ಪ್ರತೀಕಾರ ಬೇಕು ಅಂತಾನೆ ಈಗ ಇಡೀ ಭಾರತ ಹೇಳ್ತಾ ಇರೋದು. ನಮ್ಮ ಕಣ್ಣೀರಿಗೆ, ನಮ್ಮ ಕಣ್ಣೀರಿದೆಯಲ್ಲ, ಆ ಕಣ್ಣೀರು ಸುಮ್ನೆ ವೇಸ್ಟ್ ಆಗೋ ಹಾಗಿಲ್ಲ, ಅದಕ್ಕೆ ಪ್ರತೀಕಾರ ಬೇಕೇ ಬೇಕು. ಆ ಪುಟ್ಟ ಕಂದ ನೋಡಿ, ಏನು ಅರಿದಿರೋ ಅಂತ ಕಂದ ಅದು, ಏನು ಗೊತ್ತಿಲ್ಲ, ಜಗತ್ತೇ ಗೊತ್ತಿಲ್ಲ ಅದಕ್ಕೆ. ತಂದೆ ಕರ್ಕೊಂಡು ಹೋಗಿದ್ದಾರೆ, ಹೋಗಿದೆ. ಹೊಟ್ಟೆ ಉರಿಯುತ್ತೆ ರೀ ಈ ದೃಶ್ಯ.
ಅಪ್ಪಂಗೆ ಹಿಂಗಾಯ್ತು, ಏನಾಯ್ತು, ಅಪ್ಪ ಎದ್ದೇಳಿ ಎದ್ದೇಳಿ, ಅಪ್ಪಂಗ್ ಏನಾಗಿದೆ ಅಂತ ಮಗುಗ್ ಏನೇನೋ ಗೊತ್ತಿಲ್ಲ. ರಕ್ತ ಒಂದಿದೆ, ರಕ್ತ ಬಿಟ್ರೆ ಇನ್ನೇನು ಇಲ್ಲ, ಅಪ್ಪ ಎದ್ದೇಳ್ತಿಲ್ಲ ಅನ್ನೋದು ಬಿಟ್ರೆ ಆ ಮಗುಗೇನು ಗೊತ್ತಿಲ್ಲ. ಈ ಎಲ್ಲ ವಿಚಾರಕ್ಕೆ ಈಗ ಪ್ರತೀಕಾರ ಬೇಕೇ ಬೇಕಲ್ವಾ? ಏನಿರ್ಬೇಕು?
ಎಸ್ ನೋಡಿ, ಆ ಮಗು ಅಲ್ಲಿ ಒದ್ದಾಡ್ತಾ ಇದೆ, ಅಪ್ಪ ಬೇಕು ಅಪ್ಪ ಬೇಕು ಅಂತ ಹೇಳಿ. ಆ ಮಗುನೂ ಮಾತಾಡಿದೆ, ಒಂದ್ಸಾರಿ ನೋಡ್ಕೊಂಡ್ ಬರೋಣ ಬನ್ನಿ ಅದನ್ನ.